ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನೊಣ ರಗಳೆಯೋ ಮಂಕುತಿಮ್ಮ ಅಂತ DVಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ.
ಅಚ್ಚ ಕನ್ನಡದಲ್ಲಿನ ನಿರೂಪಣೆಗೆ ಹೆಸರಾಗಿದ್ದ, ನಟನೆಯಲ್ಲೂ ಛಾಪು ಮೂಡಿಸಿದ್ದ ಕನ್ನಡದ ಹೆಮ್ಮೆಯ Aparna ತಮ್ಮ ಬದುಕಿನ ನಿರೂಪಣೆ ಕೊನೆಗೊಳಿಸಿದ್ದಾರೆ. 57 ವರ್ಷ ವಯಸ್ಸಿನ Aparna ಕಳೆದೆರಡು ವರ್ಷಗಳಿಂದ ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಗುರುವಾರ ರಾತ್ರಿ ನಿಧನರಾಗಿದ್ದಾರೆ. ಕ್ಯಾನ್ಸರ್ ಇದ್ದಿದ್ದು ಪತ್ತೆಯಾದಾಗಲೇ ಅದು 4ನೇ ಹಂತದಲ್ಲಿತ್ತು. ಛಲಗಾತಿ Aparna ಸುಮಾರು 1.5 ವರ್ಷ ದಿಟ್ಟ ಹೋರಾಟ ಮಾಡ್ತಾನೆ ಎದುರಿಸಿದ್ರು. ಫೆಬ್ರವರಿಯಿಂದ ಸೋಲತೊಡಗಿದ್ರು. ಈ ಹೋರಾಟದಲ್ಲಿ ನಾನೂ ಆಕೆಯೂ ಜಂಟಿಯಾಗಿ ಸೋತಿದ್ದೇವೆ ಅಂತ Aparna ಪತಿ ನಾಗರಾಜ್ ವಸ್ತಾರೆ ಮಾಧ್ಯಮಗಳ ಮುಂದೆ ದುಃಖ ಹಂಚಿಕೊಂಡಿದ್ದಾರೆ. Aparna ಸಿನಿಮಾ ಪತ್ರಕರ್ತರಾಗಿದ್ದ KS Narayanaswamy ಅವರ ಮಗಳು. ಚಿಕ್ಕಮಗಳೂರಿನ ಪಂಚನಹಳ್ಳಿಯಲ್ಲಿ ಜನನ, ಓದಿದ್ದು ಬೆಂಗಳೂರಿನಲ್ಲಿ. ಅವರು ತಮ್ಮ ಬಾಲ್ಯವನ್ನ ಕಳೆದಿದ್ದು ಮಲ್ಲೇಶ್ವರಂನಲ್ಲಿ. ಕುಮಾರ ಪಾರ್ಕ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣದ ಬಳಿಕ MES ಕಾಲೇಜಿನಲ್ಲಿ ಓದಿದ್ರು. ಓದಿನ ಸಮಯದಲ್ಲೇ ಸಿನಿಮಾದಲ್ಲೂ ಅವಕಾಶ ಒದಗಿ ಬಂದಿತ್ತು. 1984ರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರದ ಮೂಲಕ ಅವರ ಸಿನಿಮಾ ಯಾನ ಶುರುವಾಗಿತ್ತು. ಅದಾದ ಬಳಿಕ ಹಲವು ಚಿತ್ರಗಳಲ್ಲಿ ನಟಿಸಿದ್ದ ಅವರು ಕಿರುತೆರೆ ನಟಿಯಾಗಿಯೂ ಮನೆ ಮಾತಾಗಿದ್ರು. ಮೊದಲು ಸಿನಿಮಾ, ನಂತರ ಕಿರುತೆರೆ ಕಾರ್ಯಕ್ರಮಗಳ ನಿರೂಪಣೆ, ಧಾರಾವಾಹಿಗಳಲ್ಲಿ ನಟನೆ, ಹೀಗೆ ಅವರು ತೊಡಗಿಸಿಕೊಂಡಿದ್ರು. ಮೂಡಲಮನೆ, ಮುಕ್ತ ಅವರು ನಟಿಸಿದ್ದ ಪ್ರಮುಖ ಧಾರಾವಾಹಿಗಳು. Aparna ಹೆಸರು ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚೊತ್ತಿದ್ದು ಅವರು ಮಾಡ್ತಾ ಇದ್ದ ಅಚ್ಚ ಕನ್ನಡದ ನಿರೂಪಣೆಯಿಂದ. 90ರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿಬಂದ ಹಲವಾರು ಕಾರ್ಯಕ್ರಮಗಳ ನಿರೂಪಣೆ ಮಾಡಿದ್ರು. ಭಾರತ ಸರ್ಕಾರದ ವಿವಿಧ ಭಾರತಿಯಲ್ಲಿ ರೇಡಿಯೋ ಜಾಕಿಯಾಗಿಯೂ ಕೆಲಸ ಮಾಡಿದ್ರು. 1993ರಿಂದ 2010ರವರೆಗೂ ರೇಡಿಯೋ ಕಾರ್ಯಕ್ರಮಗಳ ನಿರೂಪಕಿಯಾಗಿದ್ರು. ಪ್ರಮುಖ ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಟಿವಿ ವಾಹಿನಿಗಳ ಕಾರ್ಯಕ್ರಮಗಳು ಅಂತಂದ್ರೆ ಅಲ್ಲಿ ನಿರೂಪಕಿಯಾಗಿ Aparna ಇದ್ದೇ ಇರ್ತಿದ್ರು. ನಮ್ಮ ಮೆಟ್ರೋನಲ್ಲಿ ಪ್ರಯಾಣಿಕರ ಕಿವಿ ಮೇಲೆ ಬೀಳುವ ಘೋಷಣೆಗಳದ್ದು ಅವರದ್ದೇ ದನಿ. 2013ರಲ್ಲಿ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ರು. ಆನಂತರ ಮಜಾ ಟಾಕೀಸ್ ಕಿರುತೆರೆ ಕಾರ್ಯಕ್ರಮದ ಮೂಲಕ ಮತ್ತಷ್ಟು ಜನಪ್ರಿಯತೆ ಪಡೆದಿದ್ರು. ಸಿನಿಮಾದಿಂದ ದೂರವಾಗಿ 20 ವರ್ಷಗಳ ಬಳಿಕ ಗ್ರೇ ಗೇಮ್ಸ್ ಅನ್ನೋ ಸಿನಿಮಾದಲ್ಲಿ ಮತ್ತೆ ಬಣ್ಣ ಹಚ್ಚಿದ್ರು. ಗಂಗಾಧರ್ ಸಾಲಿಮಠ ನಿರ್ದೇಶನದ ಸೈಬರ್ ಥ್ರಿಲ್ಲರ್ ಆಗಿದ್ದ ಅದರಲ್ಲಿ ಅವರದ್ದು ಆನ್ಲೈನ್ ಗೇಮಿಂಗ್ ಗೀಳಿಗೆ ಬಿದ್ದ ಹುಡುಗನೊಬ್ಬನ ತಾಯಿಯ ಪಾತ್ರ ಆಗಿತ್ತು. ಯಾವುದನ್ನೇ ಮಾಡಿದ್ರೂ ಅದರಲ್ಲಿ ಅವರ ಅಚ್ಚ ಕನ್ನಡದ್ದೇ ಅಚ್ಚುಕಟ್ಟುತನ ಇರ್ತಾ ಇತ್ತು. ಮತ್ತದೇ ಅವರ ಗುರುತೂ ಕೂಡ ಆಗಿತ್ತು. ಈ ಅಚ್ಚುಕಟ್ಟುತನ, ಆಕರ್ಷಕ ಮಾತುಗಾರಿಕೆ ಮತ್ತು ಇಂಪಾದ ದನಿಯ ಮೂಲಕವೇ Aparna ಕನ್ನಡಿಗರ ನೆನಪಾಗಿ ಇರ್ತಾರೆ.
ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ.